ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪ್ರಪ್ರಥಮ ಮಕ್ಕಳ ಮೇಳ ಸರಯೂ ಬಾಲ ಯಕ್ಷವೃಂದ ರಿಜಿಸ್ಟರ್ಡ್ ಕೋಡಿಕಲ್ ಇದರ ರಜತ ಮಹೋತ್ಸವ ಸಮಾರಂಭ ಯಕ್ಷ ಪಕ್ಷ ರಜತ ಸರಯೂ ಎಂಬ ಹದಿನೈದು ದಿನಗಳ ಕಾರ್ಯಕ್ರಮವು ಎರಡು ಪ್ರಮುಖ ದೇವಾಲಯದ ರಾಜಾಂಗಣದಲ್ಲಿ ನಡೆಯಲಿದೆ ಎಂದು ನಿರ್ದೇಶಕರಾದ ರವಿ ಅಲೆವೂರಾಯ ವರ್ಕಾಡಿ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಮೇ ಹದಿನಾರರಿಂದ ಇಪ್ಪತ್ತ ಮೂರರ ತನಕ ಅಷ್ಟಾಹ ಕಾರ್ಯಕ್ರಮವು ದುರ್ಗಾಪರಮೇಶ್ವರಿ ದೇವಸ್ಥಾನ ಕೊಂಚಾಡಿ ಮತ್ತು ಮೇ ಇಪ್ಪತ್ತ ಆರರಿಂದ ಜೂನ್ ಒಂದರ ತನಕದ ಸಪ್ತಾಹ ಕಾರ್ಯಕ್ರಮವು ಕದ್ರಿ ಮಂಜುನಾಥ ದೇವಸ್ಥಾನದಲ್ಲಿ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಬಾಲ ಕಲಾವಿದರ ಜೊತೆಗೆ ಹಿರಿಯ ಕಲಾವಿದರು ಕೂಡ ಬಣ್ಣ ಹಚ್ಚಲಿದ್ದಾರೆ. ಹಲವು ಯಕ್ಷ ಬಾಲ ಪ್ರತಿಭೆಗಳ ಕಲಾ ಅನಾವರಣಕ್ಕೆ ಈ ಕಲಾ ಸಂಘವು ಪ್ರೇರಣೆಯಾಗಿದೆ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಗೌರವ ಸಂಚಾಲಕರಾದ ಡಾಕ್ಟರ್ ಹರಿಕೃಷ್ಣ ಪುನರೂರು, ಸುಧಾಕರ್ ರಾವ್ ಪೇಜಾವರ, ವರ್ಕಾಡಿ ಮಧುಸೂದನ್ ಅಲೆವೂರಾಯ, ವರ್ಕಾಡಿ ಮಾಧವ ನಾವಡ, ಸರಯು ಮಹಿಳಾ ತಂಡದ ಅಧ್ಯಕ್ಷೆ ವಿಜಯಲಕ್ಷ್ಮಿ, ಎಲ್ಎನ್ ಪ್ರಮೋದ್ ಮತ್ತು ಗೌತಮ್ ಭಂಡಾರಿ ಉಪಸ್ಥಿತರಿದ್ದರು.
ಸ್ವತಂತ್ರ ಸಂಸ್ಥೆಯಾಗಿ ನೋಂದಾಯಿಸಲ್ಪಟ್ಟು ಬೇರೆ ಬೇರೆ ಸಾಧನೆಗಳನ್ನು ಮಾಡ್ತಾ ಬಂದದ್ದು ಒಂದು ವಿಶೇಷವಾದಂಥ ಒಂದು ಸಂದರ್ಭ ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ಈ ಒಂದು ಭಾಗದಲ್ಲಿ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೇಗೆ ತೆಂಕುತಿಟ್ಟು ಪ್ರಚಲಿತವೋ, ಬಡಗಿ ಉಡುಪಿ ಜಿಲ್ಲೆ ಆಚೆ ಹೋದಾಗೆ ಬಡಗುತಿಟ್ಟು ಅಂತ ಎರಡು ಪ್ರಕಾರ ಇದೆ. ತಾಳಮದ್ದಳೆ ಮತ್ತು ಯಕ್ಷಗಾನ, ವೇಷ ಹಾಕಿ ಮತ್ತು ವೇಷ ಹಾಕದೆ ಕೂತು ಮಾತಾಡುವುದು, ಮಾತಿನ ಮಂಟಪದ್ದು. ಎರಡು ವಿಭಾಗದಲ್ಲಿಯೂ ಕೂಡ ತೊಡಗಿಸಿಕೊಂಡಂತ ಒಂದು ಮಕ್ಕಳ ಮೇಳ ಇದ್ದರೆ ಅದು ನಮ್ಮದೇ ಸರಯೂ ಸಂಸ್ಥೆ, ಬೇರೆ ಯಾವುದೂ ಇಲ್ಲ, ಎಲ್ಲಿಯೂ ಇಲ್ಲ, ಇಡೀ ಭಾರತದ.